Hi hello friends, Tulunadu ಸೊಬಗು ಯೂಟ್ಯೂಬ್ ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ಆರಾಮ, ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಮತ್ತೇನು ವಿಶೇಷ? ಮಳೆಗಾಲ ಅಲ್ವಾ, ಹಾಗೆ ಮಳೆಗಾಲ ಮುಗಿಯುವುದೇ ಕಾಣೋದಿಲ್ಲ. ಅದಕ್ಕೆ ನಾನು ಕೆಸುವಿನ ಕಾಲಿನ ಗೊಜ್ಜು ಮಾಡುವ ಅಂತ ಹೇಳಿ ಆಸೆ ಆಯಿತು, ಹಾಗೆ ತಗೊಂಡು ಬಂದಿದ್ದೇನೆ. ಇಲ್ಲಿ ನೋಡಿ, ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಕೆಸುವಿನ ಕಾಲು ಇರ್ತದೆ. ಅದರ ಎಲೆಯನ್ನು ಪತ್ರೊಡೆ ಮಾಡಿ ಆಯಿತು, ಅದು ಕಾಲು ಉಳಿದಿದೆ, ಅದರದ್ದು ನಾನು ಗೊಜ್ಜು ಮಾಡುವ ಅಂತ. ಅದರ ಹೊರಗಿನ ಸಿಪ್ಪೆಯನ್ನು ತೆಗೆದಿಟ್ಕೊಳ್ಬೇಕು, ಒಳಗಿದನ್ನು ಮಾತ್ರ ಉಪಯೋಗಿಸಬೇಕು. ಅದಕ್ಕೆ ನಾಲ್ಕು ಅಂಬಟೆ ಹಾಕಿ ನಾನು ಬೇಯಲಿಕ್ಕೆ ಇಡ್ತೇನೆ ತುಂಡರಿಸಿ. ಗೊಜ್ಜು ಗೊಜ್ಜು ಮಾಡಲಿಕ್ಕೆ ಅಂಬಟೆ ಹಾಕಬೇಕು ಅಂತೇನಿಲ್ಲ, ಹುಳಿ ಹುಣಸೆ ಹಣ್ಣು ಹಾಕಿದರೂ ಒಳ್ಳೆಯದಾಗ್ತದೆ. ಹಾಕಿ ಬೇಯಲಿಕ್ಕೆ ಬಿಡಬೇಕು, ಉಪ್ಪು ಹಾಕಿ ಬೇಯಲಿಕ್ಕೆ ಬಿಡಬೇಕು. ಬೇಯಿಸಿದಾಗ ಈ ರೀತಿ ಸಿಗ್ತದೆ. ಅದಕ್ಕೆ ನಾವು ಒಗ್ಗರಣೆ ಹಾಕಲಿಕ್ಕೆ ನೀರುಳ್ಳಿ, ಸಾಸಿವೆ, ಉದ್ದಿನಬೇಳೆ, ಕರಿಬೇವು, ಬೆಳ್ಳುಳ್ಳಿ, ಗಾಂಧಾರಿ ಮೆಣಸು, ಅರಿಶಿನ ಎಲ್ಲವನ್ನು ಹಾಕಿ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಗ ಫ್ರೈ ಮಾಡಿದಾಗ ಬೇಯಿಸಿಟ್ಟಂಥ ಅಂಬಟೆ ಮತ್ತು ಕೆಸುವಿನ ಕಾಲಿನ ಕಾಲನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ಹಿಚ್ಕೋಬೇಕು. ಆಮೇಲೆ ಈ ಒಗ್ಗರಣೆಗೆ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದಾಗ ಗೊಜ್ಜು ರೆಡಿ. ಎಷ್ಟು ಬೇಗ ಜಟ್ಪಟ ಆಗ್ತದೆ. ಗಂಜಿ ಊಟಕ್ಕಂತೂ ಸೂಪರಾಗಿರ್ತದೆ. ನೀವೊಮ್ಮೆ ಟ್ರೈ ಮಾಡಿ. Thank you.